ಎಲ್ಲರಿಗೂ ನಮಸ್ಕಾರ, Vishnu's Kitchen ಗೆ ಸ್ವಾಗತ. ಇವತ್ತು ನಾನು ಬೂದ್ಗುಂಬಳಕಾಯಿ ಮತ್ತು ಹಲಸಂದಿ ಕಾಳಿನ ಹುಳಿ ಮಾಡೋವಂತಹ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಎರಡೂ ಅಷ್ಟೇ ಒಂದಕ್ಕೊಂದು ಕಾಂಬಿನೇಷನ್ನು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಚಪಾತಿಗೆ, ಅನ್ನಕ್ಕೆ ಎಲ್ಲ ಇದನ್ನು ಉಪಯೋಗಿಸ್ಕೊಳ್ಬೋದು. ಮತ್ತು ಬೂದ್ಗುಂಬಳಕಾಯಿ ಆರೋಗ್ಯಕರನೂ ಹೌದು. ಮತ್ತು ಕಾಳುಗಳಲ್ಲಿ ಯಥಾ ಪ್ರಕಾರ ನಾನು ಯಾವಾಗಲೂ ಹೇಳೋಂಗೆ ಪ್ರೋಟೀನ್ ಯಥೇಚ್ಛವಾಗಿರುತ್ತೆ. ಇದನ್ನು ಮಾಡೋಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು: ಈ ಥರ ಸಿಪ್ಪೆ ತೆಗೆದು ಹೋಳುಗಳಾಗಿ ಹೆಚ್ಚಿಟ್ಕೊಂಡಿರುವಂಥ ಬೂದ್ಗುಂಬಳಕಾಯಿ ಎರಡು ಕೆ ಜಿ ತೊಗೊಂಡಿದ್ದೀನಿ ಇದು. ಮತ್ತು ಹಲಸಂದಿ ಕಾಳು ಒಂದು ನೂರೈವತ್ತು ಗ್ರಾಮನ್ನು ಒಂದು ಏಳೆಂಟು ಗಂಟೆ ಕಾಲ ನೆನೆಸಿಟ್ಕೊಂಡಿರುವಂಥದ್ದು. ಕೊತ್ತಂಬರಿ ಬೀಜ ಒಂದು ಟೇಬಲ್ ಸ್ಪೂನು, ಉದ್ದಿನಬೇಳೆ ಒಂದು ಟೇಬಲ್ ಸ್ಪೂನು, ಜೀರಿಗೆ ಒಂದು ಟೀ ಸ್ಪೂನು, ಸಾಸಿವೆ ಒಂದು ಟೀ ಸ್ಪೂನು, ಒಗ್ಗರಣೆಗೆ ಒಂದೆರಡು ಒಣ ಮೆಣಸಿನ್ಕಾಯಿ, ಮೆಂತ್ಯ ಒಂದು ಕಾಲು ಟೀ ಸ್ಪೂನಲ್ಲಿ ಅರ್ಧ, ಅರಿಶಿಣ ಪುಡಿ ಒಂದು ಕಾಲು ಟೀ ಸ್ಪೂನು, ಇಂಗು ಒಂದು ಕಾಲು ಟೀ ಸ್ಪೂನು, ಬೆಲ್ಲ ಒಂದು ಟೀ ಸ್ಪೂನಷ್ಟು, ತುಪ್ಪ ಒಂದು ಟೇಬಲ್ ಸ್ಪೂನು, ಕಾಯಿ ತುರಿ ಒಂದು ಬಟ್ಲು, ಎರಡು ಟೊಮ್ಯಾಟೊ, ಒಂದು ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಎರಡು ಗುಂಟೂರು ಮೆಣಸಿನ್ಕಾಯಿ, ಕರಿಬೇವು ಒಂದೆರಡು ಎಸಳು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹೆಚ್ಚಿಟ್ಕೊಂಡಿರೋದು, ಒಂದು ನೆಲ್ಲಿಕಾಯಿ ಗಾತ್ರದ ಹುಣಸೆ ಹಣ್ಣನ್ನು ಒಂದು ಸ್ವಲ್ಪ ನೀರು ಹಾಕಿ ನೆನೆಸ್ಕೊಂಬಿಡೋಣ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇವಿಷ್ಟು ಸಾಮಗ್ರಿಗಳು. ಮೊದಲೊಂದು ಪ್ರೆಷರ್ ಕುಕ್ಕರ್ ತೊಗೊಳ್ಳೋಣ. ಅದಕ್ಕೆ ನಾವು ಇಟ್ಕೊಂಡಿದ್ದಂಥ ಈ ಬೂದುಗುಂಬಳಕಾಯಿ ಹೋಳುಗಳನ್ನು ಸೇರಿಸ್ಕೊಳ್ಳೋಣ. ಇದಕ್ಕೆ ಒಂದೆರಡು ಚಿಟಿಕೆಯಷ್ಟು ಅರಿಶಿಣ ಪುಡಿ ಹಾಕ್ಕೊಳ್ಳೋಣ. ಹೋಳುಗಳಿಗಾಗುವಷ್ಟು ಉಪ್ಪನ್ನು ಸಹ ಇವಾಗಲೇ ಸೇರಿಸ್ಕೊಳ್ಳೋಣ. ಈ ಹೋಳುಗಳೆಲ್ಲ ಮುಳುಗುವಷ್ಟು ನೀರು ಹಾಕ್ಕೊಳ್ಳೋಣ. ನೀರು ಜಾಸ್ತಿ ಹಾಕಬಾರ್ದು, ಹೋಳೆ ನೀರು ಬಿಟ್ಕೊಳ್ಳುತ್ತೆ. ಆಮೇಲೆ ಈ ಅಲಸಂದಿ ಕಾಳನ್ನು ಮೇಲ್ಗಡೆ ಸೇರಿಸೋಣ, ಆವಾಗ ಕಾಳೆಲ್ಲ ಕರಗೋಗಲ್ಲ, ಅದಕ್ಕೋಸ್ಕರ. ಮತ್ತು ಈ ಟೊಮೆಟೊ ಹಣ್ಣನ್ನು ಇದ್ರ ಜೊತೆಗೇ ಇಟ್ಕೊಳ್ಳೋಣ. ಒಂದು ಐದಾರು ಕರಿಬೇವಿನ ಎಲೆಗಳನ್ನು ಸೇರಿಸ್ಕೊಳ್ಳೋಣ, ಒಳ್ಳೆ ಪರಿಮಳ ಬರುತ್ತೆ ಬೆಂದು. ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಎರಡು ವಿಷಲ್ ಕೂಗಿಸ್ಕೊಳ್ಳೋಣ. ಎರಡು ವಿಷಲ್ ಆದಮೇಲೆ ಕುಕ್ಕರ್ ಓಪನ್ ಮಾಡ್ಕೊಳ್ಳೋಣ. ಈ ಬೆಂದಿರೋ ಅಂಥ ಟೊಮೆಟೊ ಹಣ್ಣನ್ನೆಲ್ಲ ಬೇರೆ ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ ಆರಕ್ಕೆ.
ಈಗ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಅದಕ್ಕೆ ನಾವು ಇಟ್ಕೊಂಡಿದ್ದಂಥ ಈ ಉದ್ದಿನ ಬೇಳೆನ ಸೇರಿಸ್ಕೊಳ್ಳೋಣ. ಹಾಗೆ ಈ ಕೊತ್ತಂಬರಿ ಬೀಜನೂ ಸೇರಿಸ್ಕೊಳ್ಳೋಣ. ಹಾಗೆ ಜೀರಿಗೆ ಇಟ್ಕೊಂಡಿದ್ವಲ್ಲ ಅದನ್ನು ಸಹ ಅದ್ರ ಜೊತೆಗೇ ಸೇರಿಸ್ಕೊಳ್ಳೋಣ. ಮತ್ತು ಮೆಂತ್ಯ ಕಾಳು ಇಟ್ಕೊಂಡಿದ್ವಲ್ಲ ಅದನ್ನು ಸಹ ಸೇರಿಸ್ಕೊಳ್ಳೋಣ. ಈ ಒಣಮೆಣ್ಸಿನ್ಕಾಯಿನೆಲ್ಲ ಸ್ವಲ್ಪ ಮುರಿದ್ಬಿಟ್ಟು ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಹುರಿಯೋಕ್ಕೆ. ಇದನ್ನೆಲ್ಲ ಸಣ್ಣ ಮಧ್ಯಮ ಉರಿನಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಈ ಉದ್ದಿನ ಬೇಳೆ ಎಲ್ಲ ಚೆನ್ನಾಗಿ ಕಂದು ಬಣ್ಣ ಬರಬೇಕು, ಒಳ್ಳೆ ಪರಿಮಳ ಬರಬೇಕು. ಈ ಒಣಮೆಣ್ಸಿನ್ಕಾಯಿ ಎಲ್ಲ ಗರ್ಗರಿ ಆಗಬೇಕು. ಆ ಥರ ಹುರಿದ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಕರಿಬೇವು ಸೇರಿಸ್ಕೊಳ್ಳೋಣ. ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಳ್ಳೋಣ. ಸ್ವಲ್ಪ ಇಂಗಿನ ಪುಡಿನೂ ಸಹ ಸೇರಿಸ್ಕೊಳ್ಳೋಣ. ಇದನ್ನು ಆರಕ್ಕೆ ತೆಗೆದಿಟ್ಬಿಡೋಣ. ಇದೆಲ್ಲ ಆರಿ ತಣ್ಣಗಾದ್ಮೇಲೆ ಈ ಮಸಾಲೆನೆಲ್ಲ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳೋಣ. ಅದ್ರ ಜೊತೆಗೇ ಹಸಿ ಕಾಯಿ ತುರಿನೂ ಸಹ ಸೇರಿಸ್ಕೊಳ್ಳೋಣ. ಮತ್ತು ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ಮತ್ತು ಈ ಬೇಯಿಸಿದ ಟೊಮೆಟೊ ಹಣ್ಣನ್ನು ಸಹ ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ನೀರನ್ನು ಸಹ ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಈ ಮಸಾಲೆನೆಲ್ಲ ನುಣ್ಣಗೆ ರುಬ್ಬಿ ಪಕ್ಕ ಇಟ್ಕೊಳ್ಳೋಣ. ನೀವು ರೆಡಿ ಪುಡಿ ಇದ್ದರೂ ಸಹ ಹುಳಿ ಪುಡಿ, ಸಾರಿನ ಪುಡಿ ಆ ಥರದ್ದು ಹಾಕ್ಬೋದು. ಆದರೆ ಅವಾಗ ಹುರಿದು ಮಾಡಿದರೆ ಒಳ್ಳೆ ಪರಿಮಳ ಬರುತ್ತೆ ಹಾಗೆ ಅಂತ. ಈಗ ಈ ಹುಳಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಹೋಳಿಗೆ ಸೇರಿಸಿದ್ವಿ, ಇವಾಗ ನೋಡ್ಕೊಂಡು ಸೇರಿಸ್ಬೇಕು. ಮತ್ತು ಈ ರುಬ್ಬದಂಥ ಮಸಾಲೆನೂ ಸಹ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ನೀರನ್ನು ಜಾರ್ಗೆ ಹಾಕ್ಬಿಟ್ಟು ಅದನ್ನು ಸಹ ಅದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ಬೆಲ್ಲ ಇಟ್ಕೊಂಡಿದ್ವಲ್ಲ ಅದನ್ನು ಸಹ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಬಿಟ್ಟು ಕುದಿಯೋಕ್ಕೆ ಬಿಟ್ಬಿಡೋಣ. ಚೆನ್ನಾಗಿ ಕುದಿಬೇಕು. ಒಂದು ಎರಡರಿಂದ ಮೂರು ನಿಮಿಷ ಇದು ಮೀಡಿಯಮ್ ಉರಿನಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಚೆನ್ನಾಗಿ ಕುದಿಸ್ಕೊಂಡು ಸ್ಟವ್ ಆಫ್ ಮಾಡಿಬಿಡಬೇಕು. ನಾನು ಆವಾಗಲೇ ಹೇಳ್ದಂಗೆ ನಾವು ಆವಾಗಲೇ ಮಸಾಲೆ ಹುರಿದು ಮಾಡಿದರೆ ಒಳ್ಳೆ ಪರಿಮಳ, ರುಚಿಯೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಈ ಒಂದು ವಿಧಾನನ ಮಾಡಿರೋದು. ಈಗ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಒಂದು ಒಗ್ಗರಣೆ ಸೌಟಲ್ಲಿ ತುಪ್ಪನ ಬಿಸಿ ಮಾಡ್ಕೊಳ್ಳೋಣ. ತುಪ್ಪ ಎಲ್ಲ ಚೆನ್ನಾಗಿ ಕಾದ್ಮೇಲೆ ಸಾಸಿವೆನ ಅದಕ್ಕೆ ಹಾಕ್ಕೊಳ್ಳೋಣ. ಸಾಸಿವೆ ಎಲ್ಲ ಚೆನ್ನಾಗಿ ಚಿಟ್ಗುಟ್ಬೇಕು. ಆಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಒಣಮೆಣ್ಸಿನ್ಕಾಯಿ ಸೇರಿಸ್ಕೊಳ್ಳೋಣ. ಮತ್ತು ಕರಿಬೇವು ಇಟ್ಕೊಂಡಿದ್ವಲ್ಲ ಅದನ್ನು ಸಹ ಸೇರಿಸ್ಕೊಳ್ಳೋಣ. ಮತ್ತು ಉಳಿದಂಥ ಅರಿಶಿನ ಪುಡಿನೂ ಸೇರಿಸ್ಕೊಳ್ಳೋಣ. ಇಂಗು ಉಳಿದಿತ್ತಲ್ಲ ಅದನ್ನು ಸೇರಿಸ್ಬಿಡೋಣ. ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಕೊಳ್ಳೋಣ ಚಮಚದಲ್ಲಿ. ಬೆರೆಸ್ಬಿಟ್ಟು ಈ ಒಗ್ಗರಣೆನ ಈ ಹುಳಿಗೆ ಸೇರಿಸ್ಬಿಡೋಣ. ಈಗ ಕೊತ್ತಂಬರಿ ಸೊಪ್ಪಿತ್ತಲ್ಲ ಅದನ್ನು ಸಹ ಸೇರಿಸ್ಕೊಳ್ಳೋಣ. ಈಗ ಈ ಒಂದು ಅದ್ಭುತವಾಗಿರುವಂತಹ ಈ ಬೂದುಗುಂಬಳಕಾಯಿ ಮತ್ತು ಹಲಸಂದಿ ಕಾಳು ಹುಳಿ ತಯಾರಾಯಿತು. ಈ ಒಂದು ಅತ್ಯಂತ ರುಚಿಕರ ಮತ್ತು ಆರೋಗ್ಯಕರವಾಗಿರುವಂತಹ ಈ ಒಂದು ಬೂದುಗುಂಬಳಕಾಯಿ ಮತ್ತು ಅಲಸಂದಿ ಕಾಳು ಹುಳಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.